ಮಹಿಳೆಯರಿಗಾಗಿ ಆನ್‌ಲೈನ್ ಜಿಹಾದಿ ಕೋರ್ಸ್ ಆರಂಭಿಸಿದ ಪಾಕ್‌ನ ಜೈಶ್ ಎ ಮೊಹಮ್ಮದ್, ಶುಲ್ಕ ಎಷ್ಟು ಗೊತ್ತಾ? ಪಾಕಿಸ್ತಾನದ ಉಗ್ರ ಸಂಘಟನೆ ಜೈಶ್ ಎ ಮೊಹಮ್ಮದ್ ತನ್ನ ಮಹಿಳಾ ಘಟಕವಾದ ಜಮಾತ್ ಉಲ್ ಮುಮಿನತ್ಗೆ ನೇಮಕಾತಿ ಮಾಡಲು ಮತ್ತು ಹಣ ಸಂಗ್ರಹಿಸಲು ತುಫತ್ ಅಲ್ ಮುಮಿನತ್ ಎಂಬ ಆನ್‌ಲೈನ್ ಜಿಹಾದಿ ಕೋರ್ಸ್ ಆರಂಭಿಸಿದೆ. ಇದಕ್ಕೆ ಶುಲ್ಕವನ್ನು ನಿಗದಿಪಡಿಸಿ ಮಸೂದ್ ಅಜರ್ನ ಕುಟುಂಬ ಸದಸ್ಯರ ಮೂಲಕವೇ ತರಬೇತಿ ನೀಡುವ ಮೂಲಕ ಪಾಕಿಸ್ತಾನದ ಸಾಮಾಜಿಕ ನಿರ್ಬಂಧಗಳನ್ನು ಮೀರಿ ತನ್ನ ಭಯೋತ್ಪಾದಕ ಚಟುವಟಿಕೆಗಳನ್ನು ವಿಸ್ತರಿಸಲು ಸಂಚು ರೂಪಿಸಿದೆ. ಇದು ಭಯೋತ್ಪಾದನೆಗೆ ಹಣಕಾಸು ನೆರವು ತಡೆಯುವಲ್ಲಿ ಪಾಕಿಸ್ತಾನದ ವೈಫಲ್ಯವನ್ನು ಎತ್ತಿ ತೋರಿಸುತ್ತದೆ. ಇಸ್ಲಾಮಾಬಾದ್, ಪಾಕಿಸ್ತಾನ ಮೂಲದ ಜೈಶ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯು ಮಹಿಳೆಯರನ್ನು ಗುರಿಯಾಗಿಸಿಕೊಂಡು ಹೊಸದೊಂದು ಕುತಂತ್ರಕ್ಕೆ ಕೈ ಹಾಕಿದೆ. ಮಹಿಳೆಯರಿಗಾಗಿಯೇ ಆನ್ಲೈನ್ನಲ್ಲಿ ಜಿಹಾದಿ ಕೋರ್ಸ್ ಆರಂಭಿಸಿದ್ದು, ಹಣ ಸಂಗ್ರಹಣೆ ಹಾಗೂ ನೇಮಕಾತಿಯನ್ನು ತೀವ್ರಗೊಳಿಸಿದೆ. ವಿಶ್ವಸಂಸ್ಥೆಯಿಂದ ಜಾಗತಿಕ ಉಗ್ರಗಾಮಿ ಸಂಘಟನೆ ಎಂದು ಘೋಷಿಸಲ್ಪಟ್ಟಿರುವ ಮಸೂದ್ ಅಜರ್ನ ಜೈಶ್ ಎ ಮೊಹಮ್ಮದ್ ಜೆಎಂ ಇದೀಗ ಜಮಾತ್ ಉಲ್ ಮುಮಿನತ್ ಎಂಬ ಮಹಿಳಾ ಘಟಕವನ್ನು ಬಲಪಡಿಸಲು ಮುಂದಾಗಿದೆ. ಇದಕ್ಕಾಗಿ ತುಫತ್ ಅಲ್ ಮುಮಿನತ್ ಹೆಸರಿನಲ್ಲಿ ಆನ್ಲೈನ್ ತರಬೇತಿ ಕೋರ್ಸ್ ಪ್ರಾರಂಭಿಸಿದೆ. ಈ ಕೋರ್ಸ್ಗೆ ಸೇರುವ ಪ್ರತಿಯೊಬ್ಬ ಮಹಿಳೆಯಿಂದ 500 ಪಾಕಿಸ್ತಾನಿ ರೂಪಾಯಿ, ಭಾರತದ 156 ರು ಶುಲ್ಕ ವಸೂಲಿ ಮಾಡಲಾಗುತ್ತಿದೆ. ಮಹಿಳಾ ಘಟಕದ ಸಂಪೂರ್ಣ ಜವಾಬ್ದಾರಿಯನ್ನು ಮಸೂದ್ ಅಜರ್ನ ಕಿರಿಯ ಸಹೋದರಿ ಸಾದಿಯಾ ಅಜರ್ಗೆ ವಹಿಸಲಾಗಿದೆ. ಈಕೆಯ ಪತಿ ಯೂಸುಫ್ ಅಜರ್ ಕಳೆದ ಮೇ ತಿಂಗಳಲ್ಲಿ ಭಾರತೀಯ ವಾಯುಪಡೆಯು ಬಾಲಾಕೋಟ್ನ ಜೈಷ್ ಪ್ರಧಾನ ಕಚೇರಿಯ ಮೇಲೆ ನಡೆಸಿದ ಆಪರೇಷನ್ ಸಿಂಧೂರ ವೈಮಾನಿಕ ದಾಳಿಯಲ್ಲಿ ಹತನಾಗಿದ್ದ. ಈ ದಾಳಿಯನ್ನು ಏಪ್ರಿಲ್ನಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ ಪ್ರತಿಯಾಗಿ ಭಾರತ ನಡೆಸಿತ್ತು. ಪಹಲ್ಗಾಮ್ ದಾಳಿಕೋರರಲ್ಲಿ ಒಬ್ಬನಾದ ಉಮರ್ ಫಾರೂಕ್ನ ಪತ್ನಿ ಅಫ್ರೀನ್ ಫಾರೂಕ್ ಕೂಡ ಈ ತರಬೇತಿ ತಂಡದಲ್ಲಿ ಸೇರಿದ್ದಾಳೆ. ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಏಕೆಂದರೆ ಮುಂದಿನ ವಿಡಿಯೋವನ್ನು ಮಾಡಲು ನಮಗೆ ತುಂಬಾ ಅನುಕೂಲಕರವಾಗಿರುತ್ತದೆ. ನನ್ನ ಚಾನೆಲ್ ಚಂದಾದಾರರಾಗಿ, ನಾವು ನಿಮಗಾಗಿ ಹೊಸ ಸಲಹೆಗಳನ್ನು ತರುತ್ತೇವೆ.